ಕೆಲವು ಲಂಟಾನಗಳು ಸಿಕ್ಕಾಬಟ್ಟೆ ಬೆಳೆದಿರ್ತವೆ, ಫೈರ್ ಸೀಸನಲ್ಲಿ ಬರಲ್ ಥರ ಕಾಣ್ತಾ ಇರ್ತದೆ. ಬೆಂಕಿ ಹತ್ಕೊಂಡ್ಬಿಟ್ರೆ ಒಳ್ಳೆ ಮಂಡಕ್ಕಿ ಹುರಿದಂಗೆ ಉರಿತಾ ಇರ್ತವೆ. ಬೆಂಕಿ ಪ್ಲಸ್ ಗಾಳಿ ಸೇರ್ಕೊಂಡ್ಬಿಟ್ರೆ ವೆರಿ ವೆರಿ ಡಿಫಿಕಲ್ಟ್. ಚಾಮುಂಡಿ ಬೆಟ್ಟ, ಬಂಡೀಪುರದಲ್ಲಿ ಏನಾದರೂ ಚಾಮುಂಡಿ ಬೆಟ್ಟ ವೈರ್ಲೆಸ್ಸಿಗೆ ಬರ್ತದೆ. ಸೊ it is range ಇದೆ ಅದಕ್ಕೆ. ಸೊ ಅಲ್ಲಿಗೆ ಹೋಗ್ತದೆ ಮೆಸೇಜು. ಈಗ ಸಪೋಸ್ ನಾವು ಇಲ್ಲಿ ಕೂತಿದ್ದೀವಿ, ರಾತ್ರಿ ಹೊತ್ತು ಯಾರೋ ಕಿಡಿಗೇಡಿಗಳು ರಾತ್ರಿ ಹೊತ್ತು ಕಾಡು ನುಗ್ಗಿ ಹಾಕಿದ್ರು, ಇಮಿಡಿಯೇಟ್ಲಿ ಅಲರ್ಟ್ ಬಂದ್ಬಿಡುತ್ತೆ. ಅವರು ನೀವೇನಾದ್ರು ಮಲ್ಕೊಂಡಿದ್ದೀರಾ ಅಂತಂದರೆ ಇಮಿಡಿಯೇಟ್ಲಿ ಅವ್ರು ಮಾಡ್ತಾರೆ, ನೋಡಿ ಇದು ಈ ಥರ ಆಗಿದೆ ತಕ್ಷಣ ಹೋಗಿ ಅಂತೇಳಿ. ತುಂಬ ಪ್ರಮಾಣದಲ್ಲಿ ಆಗಿದ್ದರೆ ಅವರೇ ಬಂದ್ಬಿಡ್ತಾರೆ. ಈ fire is a common phenomena ನಮ್ಮ. ಇದೇನು ಭಾಳ ವಿಶೇಷವಾಗಿ ಯಾರೋ ಬಂದರು ಅದು ಫೈರ್ ಹಾಕಿ 99% is man made. ಯಾವ ಕಾರಣಕ್ಕಾಗಿ ಹಾಕ್ತಾರೆ? ನೀವು ಒಂದು ವೇಳೆ ಅವ್ರನ್ನೇನೋ ಅರೆಸ್ಟ್ ಮಾಡಿರ್ತೀರ, ಅವ್ರನ್ನ, ಹೌದು, ಸ್ವಲ್ಪ ಅವ್ರಿಗೆ ಆ್ಯಂಟಾಗನಿಸ್ಟಿಕ್ ಗ್ರಡ್ಜ್ ಇರುತ್ತೆ. ಅದು ಅಲ್ಲದೆ ಒಬ್ಬ ಅಧಿಕಾರಿ ಮೇಲೆ ಅವನಿಗೇನೋ ಒಂದು ಗ್ರಡ್ಜ್ ಇರುತ್ತೆ. ಅದು ಆ ಟೈಮು ಭಾಳ ಸೂಕ್ತ ಅವ್ರಿಗೆ ತೋರಿಸ್ಕೊಳ್ಳೋದು, ತೀರಿಸ್ಕೊಂಬಿಡ್ತಾರೆ. ಆಮೇಲೆ ಎಲ್ಲೋ ಹೋಗಿ ಕೊಡ್ತಾರೆ. ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ನೀವು ಇಲ್ಲಿಗೆ ಹೋದರೆ ನೀವು ಒಂದು 10 ನಿಮಿಷಕ್ಕೆ ವೆಹಿಕಲ್ ತೊಗೊಂಬಂದು ಜನ ಕರ್ಕೊಂಬಂದು ಆರಿಸ್ಬಿಡ್ತೀರ ಅಂತ. ನೀವು ಆ 1 ಗಂಟೆ 2 ಗಂಟೆ ಆದರೂ ನೀವು ಆ ಸ್ಥಳಕ್ಕೆ ರೀಚ್ ಆಗಬಾರ್ದು, ಅಂಥ ಕಡೆ ಹೋಗಿ ಒಂದು ಬೆಂಕಿ ಕೊಡುವಂಥ ಪ್ರತೀತಿ. ಆಮೇಲೆ ಬೆಂಕಿಯಿಂದ ಆಗ್ತಕ್ಕಂಥ ಅನಾಹುತಗಳು ಭಾಳ. ನಾವು ಏನು ಲಾಸ್ ಆಗಿದೆ ಅಂತ ನಾವು ಹೇಳ್ತೀವಿ. ಆಮೇಲೆ ನೆಲಬೆಂಕಿ, ನಮ್ಮಲ್ಲಿ ಈ ಕ್ರೌನ್ ಫೈರ್ ಅನ್ನೋದಿಲ್ಲ, ಮೇಲೆ ಅದು ನಮ್ಮಲ್ಲಿಲ್ಲ. ಯಾಕೆಂದರೆ ಇದು ಆ ಥರ ಮರಗಳು ನಮ್ಮಲ್ಲಿ ಎಣ್ಣೆ ಅಂಶ ಇರ್ತಕ್ಕಂಥ ಮರಗಳು ಮತ್ತು ಅಷ್ಟು ಉದ್ದ ಹೋಗ್ತಕ್ಕಂಥ ಮರಗಳು ಇಲ್ಲ. ಬಹಳ ಮುಖ್ಯವಾಗಿ ನಾವು ಈ ಫೈರ್ ಸೀಸನ್ನಲ್ಲಿ ನಾವು ಗಮನಿಸಿರೋದು ಈ ಲಂಟಾನ. ಬಂಡೀಪುರದಲ್ಲಿ 35% 40% ಇನ್ನೂ ಹೆಚ್ಚಿಗೆ ಅಂತಲೇ ಹೇಳ್ಬೋದು, ಅಷ್ಟು ಲಂಟಾನ ಇದೆ. ಕೆಲವು ಲಂಟಾನಗಳು ಸಿಕ್ಕಾಬಟ್ಟೆ ಬೆಳೆದಿರ್ತವೆ, ಫೈರ್ ಸೀಸನಲ್ಲಿ ಬರಲ್ ಥರ ಕಾಣ್ತಾ ಇರ್ತದೆ. ಬೆಂಕಿ ಹತ್ಕೊಂಡ್ಬಿಟ್ರೆ ಒಳ್ಳೆ ಮಂಡಕ್ಕಿ ಹುರಿದಂಗೆ ಉರಿತಾ ಇರ್ತವೆ. ಅಷ್ಟು ಫಾಸ್ಟು, ಅಷ್ಟು ಗಾಳಿ, ಅದು ಬೆಂಕಿ ಪ್ಲಸ್ ಗಾಳಿ ಸೇರ್ಕೊಂಡ್ಬಿಟ್ರೆ very very difficult to control the ಇದು ಅಂಥ ಪರಿಸ್ಥಿತಿ ಇದೆ. ಸೊ ಇದು ಅಲ್ಲಿ ಬಂದ ಕೂಡಲೇ ಬೆಂಕಿ ಬಿದ್ದ ತಕ್ಷಣ ಏನಾಗುತ್ತೆ, ಬೇರೆ ಬೇರೆ ಥರ ಕಾಡುಗಳಲ್ಲಿ ಬೇರೆ ಬೇರೆ ಅವಧಿಗೆ ಆಗುವಂಥ, ಮತ್ತೆ ಅದನ್ನು ರಿಜುವಿನೇಷನ್ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಇದಾಗುತ್ತೆ. ಈವನ್ 10 ವರ್ಷಗಳು ಬೇಕಾಗುತ್ತೆ ನಮ್ಗೆ ಒಂದು ಭಾಗದಲ್ಲಿ ಬೆಂಕಿ ಬಿದ್ದಿದ್ದರೆ ಪುನಶ್ಚೇತನೆ ಅಂತ ನಾವು ಸಂಪೂರ್ಣ ಪುನಶ್ಚೇತನೆ ಆಗಬೇಕು ಅಂದರೆ 10-10 ವರ್ಷಗಳು ಬೇಕಾಗ್ತದೆ. ಈಗೇನಪ್ಪ ಬೆಂಕಿ ಬಿತ್ತು, ಮಳೆ ಬಂದ್ಬಿಡ್ತು, ಎಲ್ಲ ಸರಿ ಆಯಿತು, ಹ್ಞೂ ಹ್ಞೂ ಹಂಗಲ್ಲ. ಬೆಂಕಿ ಬಿದ್ದಾಗ ಡೆಸಿಕೇಶನ್ ಆಗ್ತದೆ, ಸುಟ್ಟು ಹೋಗ್ತದೆ. ನೀವು ಹೆಂಗೆ ಸುಟ್ಟಿರೋ ಮಣ್ಣು ಬೂದಿಯಾಗಿ ಹೋಗಿರ್ತದೆ. ಸೊ
ಏನು ಮತ್ತೆ ಬೆಳೆಯೋಕೆ ನ್ಯೂಟ್ರಿಷನ್ ಎಲ್ಲ ಇರೋದಿಲ್ವಾ? ಅಷ್ಟೆಲ್ಲ ಡ್ರೈ ಆಗ್ಬಿಡುತ್ತೆ.
ಅಷ್ಟು ಡೆಸಿಕೇಟ್ ಆಗಿರುತ್ತೆ. ಕೆಲವು ಸರಿ ಒಂದು ಸಣ್ಣ ಪುಟ್ಟ ಬೆಂಕಿ ಆದರೆ ಅಡ್ವಾಂಟೇಜ್ ಇರ್ತದೆ. ಬಟ್ ಈ ಲಾರ್ಜ್ ಫೈರ್ ಏನಂತ ನಾವು ಹೇಳ್ತೀವಿ, ಅದು ಕಂಪ್ಲೀಟ್ಲಿ ಬೆಂದು ಹೋಗಿರ್ತದೆ, ಮಾಯಿಶ್ಚರ್ ಹೊಟ್ಟೋಗಿರ್ತದೆ, ಮೈಕ್ರೋಬ್ಸ್ ಹೊಟ್ಟೋಗಿರ್ತದೆ, ಎಲ್ಲ ಇದನ್ನು ನಾವೆಲ್ಲೂ ಅಳತೆ ಮಾಡೋದಿಲ್ಲ. ಸೊ ನಾವೇನು ಹೇಳ್ತೀವಿ, ಆಯಿತು 10 ಎಕರೆ ಕಾಡು ಸುಟ್ಟಿದೆ, 20 ಎಕರೆ ಕಾಡು ಸುಟ್ಟಿದೆ ಅಂತ GPS ರೀಡಿಂಗಲ್ಲಿ ಆ ಸುಟ್ಟಿರ್ತಕ್ಕಂಥ ಬೌಂಡ್ರಿನ ನಾವು ನೋಡಿಕೊಂಡು ಇಷ್ಟು ಸುಟ್ಟಿದೆ ಅಂತೇಳಿ ನಾವು ರಿಪೋರ್ಟ್ ಕೊಡ್ತೀವಿ. ಸೊ ಯಾತಕ್ಕೆ ಸುಟ್ಟಿದೆ, ಏನು ಸುಟ್ಟಿದೆ, ಯಾರ ಕಾರಣ, ಇವೆಲ್ಲ ಇದೆ. ಅದೆಲ್ಲ ಒಂದು ಒಂದು ವಿಂಗ್ ಇದಿದೆ, ಮತ್ತು ಮಾನಿಟ್ರ್ ಮಾಡ್ತಕ್ಕಂಥದ್ದು. Then ಇನ್ನೂ ಯಾರು ಹೋದ್ರು ಬೇಗ ಹೋಗಿ ಆರಿಸ್ಬೇಕಲ್ಲ, ಟೀಮ್ಗಳು ಹೋಗಬೇಕು, ಆರಿಸ್ಬೇಕು. ಸಬ್ಸಿಕ್ವೆಂಟ್ಲಿ ನಾನು ನಿಮಗೆ ಪ್ರಿವೆನ್ಷನ್ದು ಅಷ್ಟೇ ಹೇಳ್ತಾ ಇದ್ದೀನಿ. ಪ್ರಿಪೇರ್ಡ್ನೆಸ್ಸಲ್ಲಿ ನೀವು ಬೆಂಕಿ ಇಲ್ಲಿ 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 ಬಿದ್ದರೆ, ನೀವು ಇದು ಹೇಳಿದ್ನಲ್ಲ, ಸಬ್ಸಿಕ್ವೆಂಟ್ಲಿ ಪ್ರಿಪೇರ್ ಇದ್ದೀರಾ ನೀವು. ಒಂದು ಪ್ರಿವೆಂಟ್ ಮಾಡು, ಪ್ರಿಪೇರ್ಡ್ ಅಂದರೆ ಎಲ್ಲ ಥರದ ಸವಲತ್ತುಗಳನ್ನು ಇಟ್ಕೊಂಡು ನೀವು ರೆಡಿ ಇದ್ದೀರಿ, ತಯಾರಿದ್ದೀರಿ. ವಾಹನಗಳು, ಮತ್ತೊಂದು ರಸ್ತೆಗಳು, ಮ್ಯಾಪ್ಗಳು, ಇದು ವೈರ್ಲೆಸ್ ಸಿಸ್ಟಮ್ಮು. ಕೆಲವು ಕಡೆ ಮೊಬೈಲ್ ನಡೆಯಲ್ಲ, ಬಂಡೀಪುರಲ್ಲಿ ಕೆಲವು ಕಡೆ ಭಾಳ ಕಡೆ ಮೊಬೈಲ್ ನಡೆಯಲ್ಲ ಕಾಡಲ್ಲಿ. ಸೊ ವೈರ್ಲೆಸ್ ಸಿಸ್ಟಮ್ ಇರಬೇಕು, ಜೀಪಿಗೆ ವೈರ್ಲೆಸ್ ಇರಬೇಕು, ಸೆಂಟ್ರಲ್ ವೈರ್ಲೆಸ್ ಇರಬೇಕು. ನೀವು ಚಾಮುಂಡಿ ಬೆಟ್ಟದ ಮೇಜರ್ ವೈರ್ಲೆಸ್ ಇದೆ. ಚಾಮುಂಡಿ ಬೆಟ್ಟ ಬಂಡೀಪುರದಲ್ಲಿ ಏನಾದರೂ ಚಾಮುಂಡಿ ಬೆಟ್ಟ ವೈರ್ಲೆಸ್ಸಿಗೆ ಬರ್ತದೆ. ಸೊ it catch ಒಂದು ರೇಂಜ್ ಇದೆ ಅದಕ್ಕೆ. ಸೊ ಅಲ್ಲಿಗೆ ಹೋಗ್ತದೆ ಮೆಸೇಜು, ಹಿರಿಯ ಅಧಿಕಾರಿಗಳಿಗೆ ಹೋಗ್ತದೆ, PCCFಗೆ ತಿಳಿಸ್ಬೇಕು, ರಿಜಿಸ್ಟ್ರಿ ಇಡಬೇಕು ನಾವು, ಫೈರ್ ರಿಜಿಸ್ಟ್ರ್ ಅಂತ, ಎಲ್ಲಿ ಯಾವತ್ತು ಬೆಂಕಿ ಬಿದ್ದಿದೆ, ಯಾವ GPS ರೀಡಿಂಗಲ್ಲಿ ಬಿದ್ದಿದೆ ಅಂತೇಳಿ. ಆಮೇಲೆ GPS ಮತ್ತು ಸ್ಯಾಟಲೈಟಿಂದ ನಾವು ಮಾಹಿತಿ ತಗೋಬೋದು. ಮುಂಚೆ ಏನಾಗಿತ್ತು, ಯಾರೋ ಹೇಳಿದ್ದು ಕೇಳ್ಬೋದಾಗಿತ್ತು ನಾವು. ಫೈರ್ ಆಯಿತು, 20 ಎಕರೆ ಆಯಿತು ಆಯಿತು, ಅಲ್ಲಿಗೆ ಮುಗಿದೋಗೋದು ಎಷ್ಟೋ ಬಾರಿ. ಈಗಲೂ ಭಾಳ ಕಡೆ ಹಂಗೆ ಆಗಿದೆ. ಬಟ್ ಈಗ ಸ್ಯಾಟಲೈಟ್ ಪಿಕ್ಚರ್ಸ್ ಇದ್ದಾವೆ, ಬೆಳಗ್ಗೆನೇ ನಿಮ್ಗೆ ಹೇಳ್ಬಿಡ್ತಾರೆ, ಇಲ್ಲ ಇದು ಇಷ್ಟು ಭಾಗ ಸುಟ್ಟೋಗಿದೆ. ಅದು ಆ ರಿಪೋರ್ಟು ಇಲ್ಲಿಗೆ ಅಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾಗೂ ಹೋಗುತ್ತೆ. Then ನಮ್ಮ ಒಂದು ವಿಂಗ್ ಇದೆ, ICT wing ಅಂತ ಇದೆ, ಅದಕ್ಕೆ ಒಂದು ಸ್ಪೆಷಲೈಸ್ಡ್ ಆಫೀಸರ್ಸ್ ಇರ್ತಾರೆ. ಫೈರ್ ಅಲರ್ಟ್ಸ್ ಬರುತ್ತೆ. ಈಗ ನಾನು ರಿಟೈರ್ ಆಗಿ 4 ವರ್ಷ ಆಗ್ತಾ ಬಂದರೂ ನನಗೆ ಅಲರ್ಟ್ ಬರುತ್ತೆ, ಶಿವಮೊಗ್ಗ ಡಿವಿಷನಲ್ಲಿ ಇವತ್ತು ಕೂಡ ಬೆಂಕಿಯಾಗಿದೆ ಇವತ್ತು, then ಎಷ್ಟು ಭಾಗ ಸುಟ್ಟಿದೆ, ಎಲ್ಲಿ ಸುಟ್ಟಿದೆ. ನಮ್ಮ ಫಸ್ಟ್ ಆ ಮಾಹಿತಿ ಇದ್ದುಬಿಟ್ರೆ immediately we can get procure, ಓಹೋ ಇಲ್ಲಿ ಇಲ್ಲಿ ಆಗಿದೆ. So within half an hour, 1 hour ನಮಗೆ ಮಾಹಿತಿ ಗೊತ್ತಾಗ್ಬಿಡುತ್ತೆ. ಈಗ ಸಪೋಸ್ ನಾವು ಇಲ್ಲಿ ಕೂತಿದ್ದೀವಿ ರಾತ್ರಿ ಹೊತ್ತು, ಯಾರೋ ಕಿಡಿಗೇಡಿಗಳು ರಾತ್ರಿ ಹೊತ್ತು ಕಾಡು ನುಗ್ಗಿ ಹಾಕೋದು, ಇಮ್ಮಿಡಿಯೇಟ್ಲಿ ಅಲರ್ಟ್ ಬಂದ್ಬಿಡುತ್ತೆ. ರೇಂಜ್ ಆಫೀಸರ್ಗೆ ಬರುತ್ತೆ, ಡೆಪ್ಟಿ ರೇಂಜರ್ಗೆ ಬರುತ್ತೆ, ಕನ್ಸರ್ವೇಟರ್ಗಳಿಗೆ ಬರುತ್ತೆ, PCCF ಅವ್ರಿಗೂ ಹೋಗ್ತದೆ ಅದು ಅಲರ್ಟ್ನೆಸ್. ಆಮೇಲೆ ನಮ್ಮೊಂದು ವಿಂಗ್ ಇದೆ, ICT wing, ಅಲ್ಲಿ ಹೋಗಿ ಅಲರ್ಟ್ ಬರ್ತದೆ. ಅವರು ನೀವೇನಾದ್ರು ಮಲ್ಕೊಂಡಿದ್ದೀರಾ ಅಂತಂದರೆ ಇಮಿಡಿಯೇಟ್ಲಿ ಅವ್ರು ಮಾಡ್ತಾರೆ, ನೋಡಿ ಇದು ಈ ಥರ ಆಗಿದೆ ತಕ್ಷಣ ಹೋಗಿ ಅಂತೇಳಿ. ತುಂಬ ಪ್ರಮಾಣದಲ್ಲಿ ಆಗಿದ್ದರೆ ಅವರೇ ಬಂದುಬಿಡ್ತಾರೆ ನೆಕ್ಸ್ಟ್ ಡೇ ಬರ್ತಾರೆ, ಇದೇನೋ ಆಗಿದೆ ಅಷ್ಟರಲ್ಲಿ ಆಲ್ರೆಡಿ ಮೀಡಿಯಾದಲ್ಲಿ ಸ್ವಲ್ಪ ಬಂದಿರ್ತದೆ. ಸೊ ಇವರ ಸ್ಥಳ ಪರಿಶೀಲನೆ ಮಾಡಿ ಕಾರಣಗಳೆಲ್ಲ ಹುಡುಕ್ತಾರೆ. ಸೊ ಈ ಥರ ಇದು ಪ್ರಿಪೇರ್ಡ್ನೆಸ್ಸಲ್ಲಿ ಭಾಳ ಪಕ್ಕಾ ಆಗಿರ್ತಾರೆ, ಎಲ್ಲದನ್ನು ಒಂದು ಏನೂ ಬಿಡ್ದಂಗೆ ಪ್ರಿಪೇರ್ಡ್ನೆಸ್ ಮಾಡ್ಕೊಂಡಿರ್ತಾರೆ. Then the next step is suppression. ಈ ಸಪ್ರೆಷನ್ ಹೇಳಿದೆ ನಾನು, ಬಿತ್ತಪ್ಪ ಇಷ್ಟೆಲ್ಲ ಕೇರ್ ತಗೊಂಡಿದ್ದೀರ, ಇಷ್ಟೆಲ್ಲ ಅಲರ್ಟ್ ಇದ್ದೀರಾ, ಆದ್ರೂ ಯಾರೋ ಒಬ್ಬರು ಈಗ ನಮ್ಮಲ್ಲಿರ್ತಕ್ಕಂಥವ್ರು ಫೈರ್ ವಾಚರ್ಸು ಬೆಂಕಿ ಲೈನ್ ಮಾಡಿದ್ರಿ, ಎಲ್ಲ ಕ್ರಮ ತಗೊಂಡ್ರಿ, ಅಲ್ಲಿಗೂ ನಿಮಗೆ ಥರ್ಡ್ ಪಾರ್ಟಿ ಒಬ್ಬ ಇರ್ತಾನಲ್ಲ, ಯಾರೋ ಹೋಗಿ ಬೆಂಕಿ ಹಾಕೋನು. ಆಮೇಲೆ ಒಂದೊಂದು ಸರಿ ಏನಾಗುತ್ತಮ್ಮ, ಇದು ಒಂದು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ, ಫೈರ್ ಬೆಂಕಿ ರೇಖೆಗಳನ್ನು ನಾವು ಲೇಟಾಗಿ ಮಾಡಿದ್ರೆ, ಸಪೋಸ್ ತುಂಬ ಒಣಗಿಬಿಟ್ಟಿದೆ, ಆಗ ನಾನು ಬೆಂಕಿ ರೇಖೆ ಮಾಡ್ತೀನಿ ಅಂತ ಹೋದಾಗ ಅನಾಹುತಗಳು ಭಾಳ ಆಗಿದೆ. ಯಾವ ಥರ ಅಂತಂದರೆ, ನೀವು ಬೆಂಕಿ ರೇಖೆ ಮಾಡ್ತಾ ಇರ್ತೀರ, 10 ಮೀಟರ್ದು, 5 ಮೀಟರ್ದು, 3 ಮೀಟರ್ದು ಅಂತ ಇರ್ತದೆ ವಿವಿಧ ಅಳತೆದು. ಸೊ ಮಾಡ್ತಾ ಇರ್ತೀರ. ಸೊ ಅದು ಸುಡ್ತಾ ಹೋದಾಗ ನೀವು ಗಾಳಿ ಒಳಗೆ ಬಂದ್ಬಿಡುತ್ತೆ, ನುಗ್ಗಿಬಿಡುತ್ತೆ. ಆ ನುಗ್ಗಿಬಿಟ್ರೆ ಅದು ಯಾವ ಪ್ರಮಾಣದಲ್ಲಿ ಗಾಳಿ ಇದ್ದರೆ ಸುಮಾರು ಜಾಗ ಜಾಗ ಸುಟ್ಟೋಗ್ಬಿಡುತ್ತೆ. ಹಲವಾರು ಬಾರಿ ಈ ಥರ ಪ್ರಕರಣಗಳಾಗಿರೋದ್ರಿಂದನೇ ನಿಖರವಾಗಿ ಆ ಬೆಂಕಿ ರೇಖೆಗಳನ್ನು ಮಾಡೋ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು, ಅಂದರೆ ವಲಯ ಮಟ್ಟದ ಅಧಿಕಾರಿಗಳು ಅಲ್ಲಿ ಇರಬೇಕು. Then ಸಾಕಷ್ಟು ಜನ ಇರಬೇಕು. ಹಂಗೆ ಮಾತ್ರ 2-3 ಜನ ಹೋಗಿ ಸುಡೋದು, 5-6 ಜನ ಹೋಗಿ ಸುಡೋದು, ಈ ಥರ ಎಲ್ಲ ಮಾಡಬೇಡಿ. ಸೊ ಭಾಳ ಪ್ರಿಕಾಷನ್ಸ್ ತಗೋಬೇಕು ಅಂಥೇಳಿ ಇಷ್ಟೆಲ್ಲ ಗೈಡ್ಲೈನ್ಸ್ ಮಾಡಿದ್ದಾರೆ. ಸೊ ಅದಾದ ನಂತರ ಸಪ್ರೆಷನ್ ಹೆಂಗೆ, ಈಗ ನಾನು ಹೇಳಿದೆ ಭಾಳಷ್ಟು ಹೊಸ ಹೊಸ ಇವು ಸಲಕರಣೆಗಳು ಬಂದಿದ್ದಾವೆ. ಸ್ಪೇಡ್ ಬಂತು, then beater ಬಂತು, then blowers ಅಂತ ಬಂತು, ಬೇರೆ ಬೇರೆ ಸಲಕರಣೆಗಳು ನಮಗೆ ಅನುಕೂಲಕ್ಕಾಗಿ ಬಂದಿದೆ. ಬಟ್ ಹಲವಾರು ಬಾರಿ ನಾವು ನೋಡಿದ್ದೀವಿ, ನಾವು ಸ್ಪಾಟಿಗೆ ತಗೊಂಡು ಹೋಗ್ತೀವಿ, ಬಟ್ ಕೆಲವು ಸಾರಿ ಅದು ಅನ್ವೀಲ್ಡಿ ಆಗಿಬಿಡುತ್ತೆ. ಸ್ಪ್ರೇಯರು ತಗೊಂಡು ಹೋಗ್ತೀವಿ ನಾವು, that is also unwieldy, ನಾವೇನು ಸಣ್ಣ ತೋಟಕ್ಕೆ ಮಾಡೋಕ್ಕೆ ಹೋಗಲ್ಲ. ಬಟ್ ಫೈರ್ ಈಗ ಇನ್ನೊಂದು ಭಾಳ ಒಪ್ಪಂದಗಳು ಕರ್ನಾಟಕ ಅರಣ್ಯ ಇಲಾಖೆ ಮತ್ತು ಈ ಫೈರ್ ಡಿಪಾರ್ಟ್ಮೆಂಟ್ ಇದೆ, ಕರ್ನಾಟಕ ಫೈರ್ ಡಿಪಾರ್ಟ್ಮೆಂಟ್, ಇವೆರಡರಲ್ಲಿ ಮೇಲ್ಮಟ್ಟದಲ್ಲಿ ಒಪ್ಪಂದ ಆಗುತ್ತೆ. ಸೊ ಈ ದೊಡ್ಡ ಫೈರ್ ಇಂಜಿನ್ಗಳು ಮತ್ತು ಈ ಟಾಟಾ ಮೊಬೈಲ್ನಲ್ಲಿ ಸಮ್ ಮೌಂಟೆಡ್ ಇವರು ಇಂಜಿನ್, ಅಂದರೆ fire department then forest department ಒಪ್ಪಂದದಿಂದ ಅಷ್ಟು ಸಮಯ ಆ ಫೈರ್ ಇಂಜಿನು ಮತ್ತು ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ ಕಟ್ತಾರಲ್ಲಿ, ಫೈರ್ ಡಿಪಾರ್ಟ್ಮೆಂಟಿಗೆ ಹಣ ಕಟ್ತಾರೆ. ಸೊ ಅವ್ರಿಗೊಂದು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಫೈರ್ ಡಿಪಾರ್ಟ್ಮೆಂಟು ಮತ್ತು ನಾವು, ಇದು ಮುಂಚೆ ಇರಲಿಲ್ಲ, 2017ರ ನಂತರ ಫೈರ್ ಡಿಪಾರ್ಟ್ಮೆಂಟ್ ಮತ್ತು ನಾವು ಸೇರಿಕೊಂಡು ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಫೈರ್ ಬಿದ್ದರೆ ಯಾವ ರೀತಿ ಫೈರ್ ಇಂಜಿನ್ ನಿಮ್ಗೆ ಗೊತ್ತಿದೆ, ತುಂಬ ಒಳಗೆ ಹೋಗೋಕ್ಕಾಗಲ್ಲ, ಎಷ್ಟೇ ಪೈಪ್ ಇದ್ದರೂ ರಸ್ತೆ ರಸ್ತೆ ಬದಿ ಮಾಡ್ತಾರೆ. ಬಟ್ ಟಾಟಾ ಮೊಬೈಲ್ ಸ್ವಲ್ಪ ಸಣ್ಣ ಸಣ್ಣ ರೋಡಲ್ಲೂ ಹೋಗ್ಬೋದು, ಬಟ್ ಪ್ರಮಾಣ ಕಡಿಮೆ ಇರ್ತದೆ ಅದು. ಎಷ್ಟೋ ಸರಿ ನಾವು ಇಂಥದ್ದನ್ನು ಉಪಯೋಗಿಸುವಾಗ ಟಾಟಾ ಮೊಬೈಲ್ ಸ್ಟಕ್ ಆಯಿತು ಅಂತ ಇಟ್ಕೊಳ್ಳಿ, ಆ ನೀರು ಭಾಳ ಇಂಪಾರ್ಟೆಂಟ್ ವಾಟರ್ ಸೋರ್ಸ್. ಈ ಟಾಟಾ ಮೊಬೈಲ್ನಲ್ಲಿ ಇರ್ತಕ್ಕಂಥ ವಾಟರ್ ಎಷ್ಟು ಇರ್ತದೆ? ಒಂದು 2000 ಲೀಟ್ರ್ ಇರ್ತದೆ, 3000 ಲೀಟ್ರ್ ಇರ್ತದೆ ಅಂತ ಇಟ್ಕೊಳ್ಳಿ. ಹಾಂ, ಈ ಫೈರ್ ಇಂಜಿನ್ನಲ್ಲಿ ನೀವು ಒಂದು 15ರಿಂದ 20 ಸಾವಿರದ ಹಾಕ್ಬೋದು. ಬಟ್ ಅಲ್ಲಿ 2000 ಲೀಟ್ರ್ ಇದ್ದರೆ ಮುಗಿದೋದ್ಮೇಲೆ ಏನು ಮಾಡ್ತೀರಾ? ಹೋಗಬೇಕು. ಎಲ್ಲಿಗೆ ಹೋಗ್ತೀರಾ? ಓ, ಅಲ್ಲೆಲ್ಲ ಹುಡ್ಕೊಂಡು ಹೋಗೋದಲ್ಲ, ನಿಮಗೆಲ್ಲ ಗೊತ್ತಿರಬೇಕು ನೀರಿನ ಸೋರ್ಸು ಎಲ್ಲಿದೆ. ಸೊ ತಕ್ಷಣ ಅವನು ಎಲ್ಲಿಗೆ ಹೋಗಬೇಕು, ಯಾವ ಥರ ನೀರು ಫಿಲಪ್ ಮಾಡ್ಕೊಂಬರ್ಬೇಕು. 2019ರ ಬೆಂಕಿನಲ್ಲಿ ನಿಮ್ಗೆ ಗೊತ್ತಿರಬೇಕು, ಹೆಲಿಕಾಪ್ಟರ್ ಯೂಸ್ ಮಾಡಿದ್ವಿ ಫಸ್ಟ್ ಟೈಮ್ ಅಲ್ಲಿ. ಯಾಕಂದರೆ ಅಷ್ಟು ಬೇಗ ಕಂಟ್ರೋಲಿಗೆ ಬರೋಲ್ಲ ಅದು. ಬೆಂಕಿ ಕಂಟ್ರೋಲಿಗೆ ಬರದೇ ಇದ್ದಾಗ ಸಡನ್ಲಿ ಒಂದು ಕ್ವಿಕ್ ನಾವೇನು ಮಾಡ್ತೀವಿ, ಸಣ್ಣ ಬೆಂಕಿ ಆದರೆ ಒಂಚೂರು ನೀರು ಹಿಂಗೆ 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 ಎರಚ್ತೀವಿ. ಅದೇ ದೊಡ್ಡ ಬೆಂಕಿ ಆದರೆ ಬಕೆಟ್ ತಗೊಂಡು ಉಯ್ಯಲ್ವಾ? ಅದೇ ಪ್ರಿನ್ಸಿಪಲ್. ಬಟ್ ಆ ಹೆಲಿಕಾಪ್ಟ್ರ್ ಬರಬೇಕಾದ್ರೆ ಆ ಥರ ಸನ್ನಿವೇಶಗಳಲ್ಲಿ ನಾವು ಎಲ್ಲಿ ನೀರಿದೆ, ಹೆಲಿಕಾಪ್ಟರ್ ತುಂಬ್ಕೋಬೇಕಲ್ಲ ನೀರು, ಅದೇನು ಹೋಗಿ ನಮ್ಮ ಥರ ವ್ಯಾನ್ ಥರ ಹೋಗಿ ತುಂಬ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ಎಲ್ಲ ಮಾಡಿಕೊಂಡು ಅಲ್ಲಿ ನಮ್ಮ ಹೆಲಿಕಾಪ್ಟರ್ ಇರ್ತಕ್ಕಂಥ ಜಾಗಕ್ಕೂ ಬೆಂಕಿ ಆಗಿರ್ತಕ್ಕಂಥ ಜಾಗಕ್ಕೂ ಅದು ಎಷ್ಟು ದೂರ ಇದೆ, ಅವು GPS reading ಕೊಡಬೇಕು, ಅವನು ಯಾರು ಹೆಲಿಕಾಪ್ಟರ್ ಚಲಾಯಿಸ್ತಾ ಇರ್ತಾನೆ ಅವನಿಗೆ ಕೊಡಬೇಕು. Then all these things are there. Then coming to ಇದು ಇಷ್ಟೆಲ್ಲ ಆಯಿತು, ಸಪ್ರೆಸ್ ಮಾಡಿದ್ವಿ, ಅದೆಲ್ಲ ಇದೆಲ್ಲ ನಡೀತದೆ. ಏನು ನಾವು ಎಷ್ಟೋ ಸಾರಿ ಎಷ್ಟೇ ಕೇರ್ ತಗೊಂಡ್ರು ಆಗ್ತದೆ, ಆಗೋದಿಲ್ಲ ಅಂತಲ್ಲ, ಆಗುತ್ತೆ. ಬಟ್ ಪ್ಲ್ಯಾನಿಂಗ್ ಭಾಳ ಮುಖ್ಯ. ಪ್ಲ್ಯಾನಿಂಗ್ ಸರಿಯಾಗಿ ಇದ್ಬಿಟ್ರೆ ನನ್ನ ಪ್ರಕಾರ 90% of your work is done. Planning includes proper and prompt payment to the concerned and giving food to the concerned. ಇದೊಂದು 6 ಗಂಟೆಯಿಂದ 6 ಗಂಟೆ ಅಥವಾ 10 ಗಂಟೆಗೆ ಹೋಗಿ 6 ಗಂಟೆ ಬರೋ ಕೆಲಸ ಅಲ್ಲ ಇದು.
24/7.
24/7 ಕೆಲಸ ಇದು. ಸೊ ಒಂದು ವೇಳೆ ನೀವು 10 ಗಂಟೆಗೆ ಬರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ 9 ಗಂಟೆಗೆ. ಯೂಶ್ವಲಿ ಬೆಂಕಿ ಸ್ಟಾರ್ಟ್ ಆಗೋದಮ್ಮ 10:30 11 ಗಂಟೆ ಮೇಲೆ
ಬಿಸಿಲಲ್ಲಿ.
ಬೆಳಗ್ಗೆ. ಸೊ ಬಿಸಿಲು ಆಗ್ತಾ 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 ಏನು ಮಾಡ್ತಾರೆ, ಎಷ್ಟೋ ಸಾರಿ ನಮ್ಮ ಎಲಿಫೆಂಟ್ ಡಂಗ್ ಇರುತ್ತಲ್ಲ, ಅದಕ್ಕೆ ಕೊಟ್ಬಿಟ್ಟಿರ್ತಾರೆ. ಅದಕ್ಕೊಂದು ಊದ್ಬಟ್ಟಿನೋ ಏನೋ ಒಂದು ಇಟ್ಟುಬಿಟ್ಟು ಒಂದು ಕಡ್ಡಿ ಸಿಗಿಸಿ ಹೋಗ್ಬಿಡ್ತಾರೆ. ಸೊ ಅದು ನಿಧಾನವಾಗಿ ಬೆಂಕಿ ಏರ್ತಾ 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 ಅದು ಹತ್ಕೊಂಡ್ಬಿಡುತ್ತೆ. ಸೊ ಅದು ಹತ್ಕೊಂಡು ಅವನು ಯಾರು ಬೆಂಕಿ ಕೊಡಬೇಕೋ ಆ ಮನುಷ್ಯ ಹೊರ್ಟೋಗಿರ್ತಾನೆ, ಅವನಿಗೆ ಹೊರಗಡೆ ಹೊರ್ಟೋಗ್ಬಿಟ್ಟಿರ್ತಾನೆ, ನಿಮ್ಗೆ ಆವಾಗ ಅಲ್ಲಿ ಬೆಂಕಿ ಕಾಣ್ತದೆ. ಸೊ ಅದಕ್ಕೆ ವ್ಯಾಂಟೇಜ್ ಪಾಯಿಂಟಲ್ಲಿ ನಮ್ಮ ವಾಚ್ ಟವರ್ಸ್ ಎಲ್ಲ ಇದೆ, ಅಥವಾ ವಾಚ್ ಟವರ್ಸ್ ಇಲ್ಲದೆ ಇರೋ ಕಡೆ ಒಂದು ಎತ್ತರವಾದಂಥ ಪ್ರದೇಶದಲ್ಲಿ ಅಥವಾ ಮರಗಳಲ್ಲಿ ಒಬ್ಬನು ಕೂತ್ಕೊಂಡು ಅಲ್ಲಿ ಮಚಾನ ಹಾಕ್ಕೊಂಡು ಅವ್ನು ನೋಡ್ತಾ ಇರ್ತಾನೆ. ಅವನು ಎಕ್ಸ್ಪರ್ಟ್, ಅವನಿಗೆಲ್ಲ ಗೊತ್ತಿರಬೇಕು ಅದು ಯಾವ ಜಾಗ. ಸುಮ್ಮನೆ ಯಾರನ್ನ ಕೂರಿಸೋದಲ್ಲ, ಅವನು ಯಾವ ಜಾಗದಿಂದ ಬೆಂಕಿ ಏಳ್ತಾ ಇದೆ ಅಂತ ತಕ್ಷಣ ಅವನು ಹೇಳಬೇಕು. ಅವನು ಕೊಟ್ಟ ತಕ್ಷಣ ಇಲ್ಲಿ ವೈರ್ಲೆಸ್ಸಲ್ಲಿ ಅವನ ಹತ್ರ ಒಂದು ವಾಕಿ ಇರುತ್ತೆ, ಕೆಳಗೆ ಹೇಳ್ತಾನೆ. ತಕ್ಷಣ ಒಂದು ತಂಡ ಎಷ್ಟು ಬೆಂಕಿ ಇದೆ ಅಂತಲೂ ಹೇಳ್ತಾನೆ ಅವನು. ಭಾಳ ಇದೆಯಾ, ಆವರಿಸ್ಕೊಂಡಿದೆಯಾ, ಒಂದು 6 ಜನ ಹೋದರೆ ಸಾಕಾ, ಅದನ್ನು ಹೇಳ್ತಾನೆ. ಸೊ ಇಮ್ಮಿಡಿಯೇಟ್, ಯಾಕಂದರೆ ಅಲ್ಲಿ ಬೆಂಕಿ ಕೊಟ್ಟಿರ್ತಾರೆ, ಈ ಕಡೆ ಇನ್ನೂ ದೊಡ್ಡ ಬೆಂಕಿ ಕೊಡ್ತಾರೆ. ಒಂದೇ ದಿನ 8-10 ಕಡೆ ಬೆಂಕಿ ಒಂದು ವಲಯದಲ್ಲಿ ಆಗೋ ಸಾಧ್ಯತೆ ಇರ್ತದೆ. ಹಾಂ, ಹೌದೌದೌದು, ವಲಯದಲ್ಲಿ ಅಂದರೆ ಆ ಥರ ಒಂದು ಪ್ಲ್ಯಾನ್ ಮಾಡಿರ್ತಾರೆ. ಸೊ ಆ ಬೆಂಕಿನ ನೀವು ಇಲ್ಲಿ ಯಾವುದೋ ಒಂದು ಸಣ್ಣ ಬೆಂಕಿ ಆರಿಸ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಹೋದರೆ ಈ ಕಡೆ ಯಾವುದೋ ದೊಡ್ಡ ಬೆಂಕಿ ಹತ್ಕೊಂಡಿರುತ್ತೆ. ಸೊ ಪೆನ್ನಿ ವೈಸ್ ಪೌಂಡ್ ಫುಲಿಶ್ ಆಗಿಬಿಡ್ತದೆ ಆಮೇಲೆ. ಸೊ ಹಾಗಾಗಿ ಇದನ್ನೆಲ್ಲ ನಾವು ಮನಗಾಣಬೇಕು. Then ನಾವು ಏನು ಸಪೋಸ್ ಇಲ್ಲಿಂದ ಗೊತ್ತಾಗ್ತದೆ ಅದು, ಈ ವರ್ಷ ಈ ಕಡೆ ಬೆಂಕಿ ಬೀಳುವ ಸಾಧ್ಯತೆ ಇದೆ ಅಂತೇಳಿ ಒಂದು ಅಂದಾಜು, ಇಂಟ್ಯೂಷನ್ ಅದು ಗೊತ್ತಾಗ್ತದೆ. ನಾವೇನೋ ಇಂಥವ್ರನ್ನ ಹಿಡ್ದಿದ್ದೀವಿ, ಇಂಥವ್ರನ್ನ ಪೋಚಿಂಗ್ ಕೇಸಲ್ಲಿ ಹಿಡ್ದಿದ್ದೀವಿ, ಅವನು ಸ್ವಲ್ಪ ನೊಟೋರಿಯಸ್ ಇದ್ದಾನೆ, ಅವನದೊಂದು ಗ್ಯಾಂಗ್ ಇದೆ, ಇದನ್ನೆಲ್ಲ ಮಾಹಿತಿನೂ ತಗೊಂಡಿರ್ತಾರೆ.